ಗ್ರೀಶಿ, ಏನು ಮಾಡ್ತಾ ಇದ್ದೀರಾ?
ಹಾಯ್, ಪ್ಯಾಕ್ ಮಾಡ್ತಾ ಇದ್ದೀನಿ
ಏನಕ್ಕೆ?
ಶಾಂತಮ್ಮ ಗೃಹ ಪ್ರವೇಶಂಗೆ.
ಅದಕ್ಕೆ ಪ್ಯಾಕ್ ಮಾಡ್ತಾ ಇದೀಯಾ? ಹ್ಞೂ, ಓಕೆ. ಏನೇನು ಪ್ಯಾಕ್ ಮಾಡ್ತಾ ಇರೋದು?
ಚಾಕ್ಲೇಟ್, ಅಕ್ಕಿ, ಬ್ಯಾಂಗಲ್,
ಹ್ಞೂ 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 ಕೆಳಗಡೆ ಇಡು, ಬಿದ್ದೋಗತ್ತೆ. ಹ್ಞೂ
ಅರ್ಶಿನ ಕುಂಕುಮ,
ಹ್ಞೂ ಚಾಕ್ಲೇಟ್,
ಬ್ಲೌಸ್ ಪೀಸು, ಚಾಕ್ಲೇಟ್ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಹೇಳ್ದೆ.
ಯಾರಿದು ಮಾತಾಡ್ತಾ ಇರೋದು ಹುಡುಗಿ ಅಂತ ನೋಡ್ತಾ ಇದ್ದೀರಾ? ಅದು ಗ್ರೀಶಿತಾ ಅಂತ ನಮ್ಮ ಆಂಟಿ ಮಗಳು. ಶಾಂತಿ ಆಂಟಿ ಮನೆ ಗೃಹ ಪ್ರವೇಶ ಇದೆ, ಅದಕ್ಕೋಸ್ಕರ ಈ ಇದು ಪ್ರಿಪ್ರೇಷನ್ ಲಾಗ್ ಆಗಿರುತ್ತೆ. ಮುಂದಿನ ಲಾಗು ಇದು ಗೃಹಪ್ರವೇಶದಾಗಿರುತ್ತೆ. ನೋಡಿ, ನಾವು ಯಾವ ಥರ ಎಲ್ಲ ಪ್ರಿಪ್ರೇಷನ್ ಮಾಡಿದ್ವಿ, ಯಾರ್ಯಾರು ಬಂದಿದ್ದರು, ಹೆಂಗೆ ಪ್ರಿಪ್ರೇಷನ್ ಮಾಡಿಕೊಂಡ್ರು, ಅದೆಲ್ಲ ನಾನು ಇಲ್ಲಿ ಈ ಲಾಗಲ್ಲಿ ನಿಮಗೆ ತೋರಿಸಿದ್ದೀನಿ. ನನ್ನ ಮಗಳು ಕೂಡ ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಎಲ್ಲ ಮಾಡ್ತಿದ್ದಾಳೆ.
ಆ ಹಂಗೆ ಕುಂಕುಮ ಎಲ್ಲೈತೆ?
ಅವಳು ಪ್ಯಾಕ್ ಮಾಡ್ತಾಳೆ.
ಎಲ್ಲಿ ಕುಂಕುಮ?
ಆದ್ರೆ ಇಟ್ಟಿದ್ದಾರೆ ಅಂತ ಅನ್ಸುತ್ತೆ.
ಬಳೆ ನಾಲ್ಕು ಕೊಡಮ್ಮ ಇಡ್ತಾಳೆ.
ಇದು ವರ ಇದಿಲ್ಲ, ಅರಿಸಿ ಬ್ಯಾಗ್ ಹಾಕಿದ್ದೆ.
ನಂಗ್ ಕೊಡೋದಿಲ್ಲ.
ಇಂದಾಳ ಬಳೆ ಇಡು.
ಆ ಬಾಕ್ಸ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು.
ಆ ಒಳಗಿಡಮ್ಮ, ಒಳಗಿಡು, ಒಳಗಿಡ್ಬೇಕು.
ಇದಾ இவ்வளவுதான் இருக்கா?
ಎರಡು ಇಡ್ತೋಳ್ ನೋಡ್ರಿ ಲೆಕ್ಕ ಹಾಕಿ.
ಪ್ಯಾಕ್ பண்ணிட்டான் சீனு.
ಇದಿಡು,
ಅರ್ಶಿನ ಕುಂಕುಮ
ಸಾಕು, ಫುಲ್ ತಳ್ಬಾರ್ದು. ಆ ಗುಡ್ ಗರ್ಲ್, ಕ್ಲಾಪ್ ಮಾಡು. ಏ.
ಫ್ರೈ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಸುವರ್ಣಗೆಡ್ಡೆನ ಕಟ್ ಮಾಡುವಾಗ ಕೈಗೆ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಕಟ್ ಮಾಡಬೇಕು, ಇಲ್ಲಾಂದ್ರೆ ಕೈಯೆಲ್ಲ ಕಟ್ತಾ ಬಂದ್ಬಿಟ್ಟು ನಾನು ಹಚ್ಕೊಂಡು ಮಾಡಿದ್ದೀನಿ, ಆದ್ರೂ ಸ್ವಲ್ಪ ಇಚ್ಚಿಂಗ್ ಆಗ್ತಾ ಇದೆ. ನೀಟಾಗಿ ಕಟ್ ಮಾಡಬೇಕು. ಫಸ್ಟ್ ನೀರಾಕಿ ತೊಳಿಬಾರ್ದು. ಫಸ್ಟು ಎಲ್ಲ ಸಿಪ್ಪೆ ಎಲ್ಲ ಇರುತ್ತಲ್ಲ ಅದೆಲ್ಲ ಹುರ್ಕೊಂಡು ಆಮೇಲೆ ತೊಳ್ಕೊಬೇಕು. ನೋಡಿ, ನಾನು ಈ ಥರ ಸ್ಲೈಸ್ ಸ್ಲೈಸಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ತಿನ್ನಾಗೆ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಕಟ್ ಮಾಡ್ಕೋಬೋದು. ಇದನ್ನು ಫ್ರೈ ಮಾಡಿದ್ರೆ ಒಂಥರ ಫಿಶ್ ಫ್ರೈ ಬರುತ್ತಲ್ಲ, ಆ ಥರ ಫೀಲ್ ಕೊಡುತ್ತೆ ನಾನ್ ವೆಜಿಟೇರಿಯನ್ಸ್ಗೆ. ಆ್ಯಕ್ಚುಲಿ ನಮ್ಮ ಮನೇಲಿ ಇವಾಗ ಕಾರ್ತಿಕ್ ಸೋಮವಾರ ಅಲ್ವಾ, ಒಂದು ತಿಂಗಳು ಯಾರು ನಾನ್ ವೆಜ್ ತಿನ್ನಲ್ಲ, ಎಲ್ರಿಗೂ ನಾನ್ ವೆಜ್ ಬೇಕಂತ ಅನಿಸ್ತಾ ಇದೆಯಂತೆ. ಅದಕ್ಕೆ ವೆಜ್ಜಲ್ಲೇ ನಾನ್ ವೆಜ್ ಥರ ಫಿಶ್ ಫ್ರೈ ಥರ ಇದನ್ನ ಮಾಡ್ಕೊಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ಗುರುಪ್ರವೇಶದ್ದು ಪ್ರಿಪ್ರೇಷನ್ ಕೂಡ ನಡೀತಾ ಇದೆ, ಅದೇ ಲಾಗ್ ಆಗಿರುತ್ತೆ ಇವತ್ತು. ನಾನು ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಏನು ಅಂತ ಈ ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಮಧ್ಯಾಹ್ನ ಊಟಕ್ಕೆ ಹುಳ್ಳಿಕಾಳು ಉಪ್ಸಾರು ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿ ಇದು ಫ್ರೈ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೆಂಗೆ ಮಾಡೋದಂತ.
ಫಸ್ಟು ಸುವರ್ಣಗೆಡ್ಡೆನ ಬೇಯಿಸ್ಕೋಬೇಕು. ಹಂಗೆ ಫ್ರೈ ಮಾಡೋಕ್ಕೋದ್ರೆ ಅದು ಚೆನ್ನಾಗಿ ಬೇಯಲ್ಲ. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣು ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೊಬೇಕು. ಇಲ್ಲಾಂದರೆ ಅದೇನಾಗೋದು ಗೊತ್ತಾ, ತವ ಮೇಲೇ ಫುಲ್ಲು ಫ್ರೈ ಮಾಡೋಕ್ಕೋದ್ರೆ ಸ್ವಲ್ಪ ಗಟ್ಟಿ ಇರುತ್ತಲ್ವ, ನೀಟಾಗಿ ಬೇಯಲ್ಲ. ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ತವ ಮೇಲೆ ಫ್ರೈ ಮಾಡಿದ್ರೆ ಚೆನ್ನಾಗಿ ಬೇಯುತ್ತೆ. ಈ ಥರ ಕಟ್ ಮಾಡಿರೋ ಪೀಸಸ್ ಎಲ್ಲ ಹಾಕಿ ಒಂದು 10 ನಿಮಿಷ ಇಲ್ಲ 15 ನಿಮಿಷ ಚೆನ್ನಾಗಿ ಬೇಯಿಸ್ಕೊಬೇಕು. ಉಪ್ಪು ಆಮೇಲೆ ಹಾಕ್ತೀನಿ, ಸ್ವಲ್ಪ ಕುದಿ ಬರಲಿ. ಕುದಿ ಬಂದಾದ ಆ ಕಡೆ ಸುವರ್ಣಗೆಡ್ಡೆ ಬೇಯೋಷ್ಟರಲ್ಲಿ ನಾನು ಈ ಕಡೆ ಫ್ರೈ ಮಾಡೋಕ್ಕೆ ಮಸಾಲೆ ಏನೇನು ಬೇಕೋ ಅದನ್ನು ಒಂದು ಬಟ್ಲಲ್ಲಿ ಎಲ್ಲ ನೆನೆಸಿಟ್ಕೋತಾ ಇದ್ದೀನಿ. ಇದು ಒಂದು ಸ್ವಲ್ಪ ಖಾರ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿ ಪುಡಿ, ಒಂದು ಸ್ವಲ್ಪ ಖಾರನೇ ಇರಬೇಕು, ಯಾಕಂದರೆ ಅದು ಒಳಗಡೆ ಎಲ್ಲ ನೀಟಾಗಿ ಗಟ್ಟಿ ಇರುತ್ತಲ್ವ, ಅದೆಲ್ಲ ನೀಟಾಗಿ ಆಗಬೇಕಲ್ವ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಖಾರನೇ ಹಾಕಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ, ಅಲ್ಲೂ ಅರಿಶಿನ ಪುಡಿ ಹಾಕಿದ್ದೀನಿ, ಇನ್ನು ಸ್ವಲ್ಪ ಎಕ್ಸ್ಟ್ರಾ ಸೇರಿಸ್ಕೊಂಡಿದ್ದೀನಿ. ಮತ್ತು 1 ಸ್ಪೂನ್ ಧನಿಯಾ ಪುಡಿ ಸೇರಿಸ್ಕೊಂಡಿದ್ದೀನಿ. ಮತ್ತು 1 ಸ್ಪೂನ್ ಗರಂ ಮಸಾಲೆ ಸೇರಿಸ್ಕೊಂಡಿದ್ದೀನಿ. ಮತ್ತು 1 ಸ್ಪೂನ್ ಸಾಲ್ಟ್ ಸೇರಿಸ್ಕೊಂಡಿದ್ದೀನಿ, ಉಪ್ಪು. ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣು, ಹುಳಿಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ನೀರು ಬೇಕಿದ್ರೆ ಹುಳಿ ಹಾಕಿರ್ತೀವಲ್ಲ, ಅದರಲ್ಲಿ ಒಂದು ಸ್ವಲ್ಪ ನೀರು ಇರುತ್ತೆ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನು ನೆನೆಸಿಡಬೇಕು. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ನೀರೆಲ್ಲ ಸೋರಿಸ್ಕೊಂಡು ಆ ಖಾರ ಕಲಸಿದ್ದೀನಲ್ಲ ಅದರಲ್ಲಿ ನೆನೆಸಿಡ್ಬೇಕು. ಇವಾಗ ಈ ಮಸಾಲೆನ ಇದು ಒಂದೊಂದಕ್ಕೆ ನೀಟಾಗಿ ಹಚ್ಚಿ ಸೈಡ್ಗೆ ಇಟ್ಕೋತೀನಿ. ತೆಳ್ಳಗೇನೆ ಹಚ್ಕೋಬೇಕು, ಜಾಸ್ತಿ ಹಚ್ಚಿದ್ರೆ ಸ್ವಲ್ಪ ಜಾಸ್ತಿ ಖಾರ ಆಗಿಬಿಡುತ್ತೆ. ತೆಳ್ಳಗೆ ಹಚ್ಕೊಂಡು ಈ ಥರ ಒಂದು ಸೈಡ್ಗೆ ಇಟ್ಕೊಂಡು 15 ನಿಮಿಷ ನೆನೆಸಿಟ್ಟು ಆಮೇಲೆ ಫ್ರೈ ಮಾಡಿದ್ರೆ ಸುವರ್ಣಗೆಡ್ಡೆ ಫ್ರೈ ರೆಡಿಯಾಗತ್ತೆ. ತುಂಬ ಚೆನ್ನಾಗಿರುತ್ತೆ. ಮೊಸರನ್ನ ಇಲ್ಲ ನಾವೇನೋ ಚಿತ್ರಾನ್ನ, ಪುಳಿಯೋಗರೆ ಈ ಥರ ನೆಂಚ್ಕೊಳ್ಳೋಕ್ಕೆ, ಅನ್ನಕ್ಕೆ ನೆಂಚ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನಿಮಗೆ ಬಂತಂತ ತಿಳಿಸ್ಕೊಡಿ ನಂಗೆ ಕಮೆಂಟ್ ಬಾಕ್ಸಲ್ಲಿ. ನೋಡಿ, ಈ ಥರ ನೀಟಾಗಿ ಫ್ರೈ ಹಚ್ಚಿ ಈ ಥರ ಫ್ರೈ ಮಾಡಬೇಕು. ನೋಡಿ, ಇದೆಲ್ಲ ಹಚ್ಚಾಯಿತು. ಇದನ್ನು 15 ನಿಮಿಷ ನೆನೆಸಿಡಬೇಕು, ಆಮೇಲೆ ಫ್ರೈ ಮಾಡ್ಕೋತೀನಿ.
ಇವಾಗ ಒಂದು ತವ ಇಟ್ಕೊಂಡು ಒಂದು 3-4 ಸ್ಪೂನ್ ಎಣ್ಣೆ ಹಾಕಬೇಕು. ಅದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಬೇಕು, ಒಂದು 3-4 ಸ್ಪೂನು. ನೀಟಾಗಿ ಇದನ್ನೆಲ್ಲ ಇದ್ರ ಮೇಲೆ ಹಾಕಿ ಒಂದು 5-10 ನಿಮಿಷ ಬೇಯಿಸಿದ್ರೆ ರೆಡಿ ಆಗುತ್ತೆ. ಇದನ್ನೆಲ್ಲ ನೋಡಿ ಈ ಥರ ಸುತ್ತ ನೀಟಾಗಿ ಈ ಥರ ಹಾಕೊಂಡು ಬೇಯಿಸ್ಕೋಬೇಕು. ಮಾಮೂಲಿ ನಾವು ಹೆಂಗೆ ಫಿಶ್ ಫ್ರೈ ಮಾಡ್ತೀವೋ ಅದೇ ಥರನೇ ಇದನ್ನು ಹಿಂಗೆ ಬೇಯಿಸ್ಕೋಬೇಕು. ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಂಡಿದ್ದೀನಿ ಫ್ಲೇವರ್ಗೆ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಟು ಮಾಡ್ಕೋಬೇಕು, ಯಾಕಂದರೆ ಏನಾದ್ರು ಜಾಸ್ತಿ ಉರಿ ಕೊಟ್ಬಿಟ್ರೆ ಬ್ಲ್ಯಾಕ್ ಕಲರಾಗಿ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲೇ ಇಟ್ಟು ಎರಡು ಕಡೆಯೂ ಬೇಯಿಸ್ಕೋಬೇಕು. ಇದು ನೋಡಿ ಎರಡು ಕಡೆಯೂ ಬೆಂದು ನೀಟಾಗಿ ಇವಾಗ ಫ್ರೈ ಆಗಿದೆ. ಈಗ ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ ಸುವರ್ಣಗೆಡ್ಡೆ ಫ್ರೈ. ಇದ್ರ ಜೊತೆಗೆ ಹಂಗೆ ನಿನ್ನೆ ನನ್ನ ತಮ್ಮ ಊರಿಗೆ ಹೋಗಿದ್ದ, ಅದಕ್ಕೆ ನುಗ್ಗೆ ಸೊಪ್ಪು ಕೊಟ್ಟು ಕಳಿಸಿದ್ರು ಅಮ್ಮ. ಅದಕ್ಕೆ ಪಲ್ಯ ಮಾಡಿದ್ದೀನಿ, ಹುಳ್ಳಿಕಾಳು ಮತ್ತು ನುಗ್ಗೆ ಸೊಪ್ಪು ಹಾಕಿ. ಮತ್ತು ನಮ್ಮ ಮಂಡ್ಯ ಸ್ಪೆಷಲ್ ಮುದ್ದೆ, ಉಪ್ಸಾರು, ಗುಡ್ಗಾರ ಉಪ್ಸಾರು ಮಾಡಿದ್ದೀನಿ. ಈ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ಒಂದಿನ ಶೇರ್ ಮಾಡ್ತೀನಿ. ಮತ್ತು ರೈಸು ಎಲ್ಲ ರೆಡಿಯಾಗಿದೆ. ಊಟ ಮಾಡ್ಕೊಂಡು ಹೊರಗಡೆ ಹೋಗಬೇಕು. ನಾವೆಲ್ಲೆಲ್ಲಿ ಹೋಗ್ತೀವಿ ಶಾಪಿಂಗ್ಗೆ, ಸ್ವಲ್ಪ ಮನೆ ಹತ್ರ ಕೂಡ ಹೋಗಬೇಕು. ಅಲ್ಲಿಗೆ ಹೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನಿಮಗೂ ತೋರಿಸ್ತೀನಿ ಪ್ರಿಪ್ರೇಷನ್ ಎಲ್ಲ ಹೇಗಾಗ್ತಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ.
ನಾವು ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಶಾಪಿಂಗಿಗೆ ಬಂದ್ವಿ. ರಾಮರಾಜಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು, ಅದಕ್ಕೆ ಮಾಡೋಣ ಅಂತ. ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತು. ಅದು ಗುರುಪ್ರವೇಶಕ್ಕೆ ಗಿಫ್ಟ್ ಕೊಡಬೇಕಲ್ವ, ಸೊ ಅದಕ್ಕೆ ಸ್ವಲ್ಪ ಶಾಪಿಂಗ್ ಮಾಡಬೇಕಾಯಿತು. ಅದಕ್ಕೆ ನಾನು ನಮ್ಮ ಮನೆಯವರಿಬ್ಬರು ಬಂದ್ವಿ. ಪಾಪುನ ಮನೆಯಲ್ಲೇ ಬಿಟ್ಟು ಅವಳಲ್ಲಿ ಪ್ಯಾಕಿಂಗಲ್ಲಿ ಬ್ಯುಸಿಯಾಗಿದ್ಲು. ಇವ್ರು ನೋಡ್ತಿದ್ದಾರೆ ಶರ್ಟೆಲ್ಲ ಯಾವ್ಯಾವ ಚೆನ್ನಾಗಿದೆ, ಯಾವ್ದು ತೊಗೊಳ್ಳೋಣ ಅಂತ. ಕೆಳಗಡೆನೇ ಇತ್ತು ಲೆನಿನ್ ಕಾಟನ್ ಶರ್ಟ್ ತೊಗೊಳ್ಳೋಣ ಅಂತ. ಅವ್ರು ಕೆಳಗಡೆ ಇದ್ದೇನೆ, ಅಲ್ಲೇ ಹೋಗಿ ಸರ್ ಅಂತ ಹೇಳಿದರು. ಅಲ್ಲೆಲ್ಲ ತೊಗೊಂಡು ಇಲ್ಲಿ ಜ್ಯೂಸಿ ಆ್ಯಂಡ್ ಸ್ಪೈಸಿ ಅಂತಿದೆ JP Nagar 7th ಫೇಸಲ್ಲಿ, ಅಂದರೆ ಜಂಬೂ ಸವಾರಿ ದಿಮ್ಮಿಗೆ ಹೋಗೋ ರೋಡಲ್ಲಿ. ತುಂಬಾ ಚೆನ್ನಾಗಿದೆ. ಒಂದು ಶಾಪ್, ಹೋಟೆಲೆಲ್ಲ ಒಂದು ಚಾಟ್ ಶಾಪ್ ಥರ ಇದೆ, ತುಂಬಾ ಚೆನ್ನಾಗಿದೆ. ಎಲ್ಲ ಐಟಮು ಸಿಗುತ್ತೆ, ಫ್ರೈಡ್ ರೈಸು, ನೂಡಲ್ಸು ಅವೆಲ್ಲ ನಾವು ಆ ಕಡೆ ಹೋದಾಗ ಅದೇ ತಿನ್.
ಅಲ್ಲೇ ಗೋಬಿ ತಿನ್ಕೊಂಡು ಮನೆಗೆ ಬಂದ್ವಿ. ಎಲ್ರೂ ಅಡುಗೆಗೆ ರೆಡಿ ಮಾಡ್ತಾಯಿದ್ರು. ನಾವು ಡೈರೆಕ್ಟಾಗೆಲ್ಲ ಆಂಟಿ ಮನೆಗೆ ಬಂದ್ವಿ. ನೋಡಿ, ನನ್ನ ಮಗಳು, ಅವ್ರ ಮಕ್ಕಳೆಲ್ಲ ಬಂದಿದ್ರಲ್ಲ, ಅವ್ರ ಜೊತೆಲೆಲ್ಲ ಆಟ ಆಡಿಕೊಂಡು ಕೂತಿದ್ಲು. ಎಲ್ಲರೂ ಅವ್ರ ಆಂಟಿ ಅವ್ರ ಅಕ್ಕನ ಮಕ್ಕಳು, ಅವ್ರು ಅಂದರೆ ಅಂಕಲ್ ಅವ್ರ ಅಣ್ಣನ ಮಕ್ಕಳು, ಅವರೆಲ್ಲರೂ ಬಂದಿದ್ದರು. ಎಲ್ಲರೂ ಮಾತಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು. ನೆಕ್ಸ್ಟ್ ಡೇ ಮಾರ್ನಿಂಗು ಮಧ್ಯಾಹ್ನಕ್ಕೆ ಊಟ ತರಿಸಿದ್ದು ಕ್ಯಾಟ್ರಿಂಗಿಂದ. ಪಲಾವು, ರಸಮ್ ರೈಸು, ಪಲ್ಯ ಎಲ್ಲ. ಎಷ್ಟೊಂದು ಜನ ಇದ್ರಲ್ಲ, ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೋಟ್ಲಿಂದನೇ ತರಿಸಿದ್ವಿ. ಅಂದರೆ ಇದು ಗುರುಪ್ರವೇಶದ ದಿನ, ಅಂದರೆ ಭಾನುವಾರ ಮತ್ತು ಸೋಮವಾರ ಗೃಹಪ್ರವೇಶ ಇದ್ದಿದ್ದು. ಇದು ಭಾನುವಾರದ ಮಧ್ಯಾಹ್ನದ್ದು ಊಟಕ್ಕೆ ಎಲ್ಲರೂ ಎಲ್ಲ ಈ ಥರ ಆರೋಗ್ಯ ಹೋಟೆಲ್ ಇದೆಯಲ್ಲ, ಅಲ್ಲಿಂದ ತರಿಸಿದ್ರು. ನೋಡಿ, ಎಷ್ಟು ಜನ ಎಲ್ಲ ಇದ್ದಾರೆ. ಇವತ್ತೆಲ್ಲ ಊಟ ಎಲ್ಲ ಮಾಡಿಕೊಂಡು ನಾವೆಲ್ಲ ರೆಡಿಯಾಗಿ ಗುರುಪ್ರವೇಶಕ್ಕೆ ಹೊರಟ್ವಿ. ನೆಕ್ಸ್ಟ್ ವ್ಲಾಗು ಗುರುಪ್ರವೇಶದಾಗಿರುತ್ತೆ.
ಆಯ್, ಹಾಂ, ಚೆನ್ನಾಗಿದೆ. ಹಾಂ.
ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಸಪೋರ್ಟ್ ಮಾಡಿ.